ಕುಕ್ಕೆ ಸುಬ್ರಹ್ಮಣ್ಯ. ಸಮಾಜದಲ್ಲಿ ಪತ್ರಕರ್ತರು ಸುದ್ದಿಗಳಿಗೆ ಮಾತ್ರ ಸೀಮಿತವಾಗಿರದೆ ಸಾಮಾಜಿಕವಾಗಿಯೂ ತೊಡಗಿಕೊಂಡಿರುತ್ತಾರೆ ಎಂಬುದಕ್ಕೆ ಈ ಸುದ್ದಿ ನೋಡಿ. ಹಲವು ತಿಂಗಳುಗಳಿಂದ ಫುಟ್ಪಾತ್ನಲ್ಲಿ ಜೀವನ ಕಳೆಯುತ್ತಿದ್ದ ಯುವಕನನ್ನು ಭಾಷಾ ಕೊರತೆ ನಡುವೆಯೂ ಮನೆಯವರ ಜೊತೆ ಸಂಪರ್ಕಿಸುವಲ್ಲಿ ಸುಬ್ರಹ್ಮಣ್ಯದ ಹವ್ಯಾಸಿ ಪತ್ರಕರ್ತರೊಬ್ಬರು ಯಶಸ್ವಿಯಾಗಿದ್ದಾರೆ. ವೃತ್ತಿಯಲ್ಲಿ ಅರ್ಚಕರು ಇವರು ಪತ್ರಕರ್ತರಾಗಿ ಕೆಲಸವನ್ನು ವಹಿಸುತ್ತಾರೆ. ಇವರು ಸುಬ್ರಹ್ಮಣ್ಯದ ರಸ್ತೆ ಬದಿಯಲ್ಲಿ ಮಳೆಯಲ್ಲಿ ನೆನೆಯುತ್ತಾ ಮಲಗಿದ್ದ ಯುವಕನನ್ನು ವಿಚಾರಿಸಿದ ವೇಳೆ ಆತ ತಮಿಳು ಭಾಷೆಯಲ್ಲಿ ಪ್ರತಿಕ್ರಿಯೆ ನೀಡಿ ದಾಗ ತಾನು ಒಂದು ತಿಂಗಳಿಂದ ಫುಟ್ಪಾತ್ನಲ್ಲಿ ಇರುವುದಾಗಿ ತಿಳಿಸಿದರು.
Saraswati.
మీ పేరు?
Harish Thomas.
எங்கன்ட்டு வர
கோயம்புத்தூர்.
இப்போ இங்க யாரு விட்டுட்டு போயிங்க?
அம்மா வீட்டுக்கு போய்.
வீட்டுக்கு போயா?
வீட்டுக்கு போய்.
அப்பா பேரு?
அப்பா பேர் சித்தசாமி.
ஊரு?
துண்டேர் வீடு.
டிஸ்ட்ரிக்ட்?
அதான் துண்டேர் வீடு.
கோயம்புத்தூரா?
ஆ, கோயம்புத்தூர்.
அம்மா இங்க விட்டுட்டு போயிங்க?
ஆ, வீட்டுக்கு போய்.
சுப்பிரமணியம், குக்கே சுப்பிரமணியம்.
ஆ.
கர்நாடகால.
ஆ.
என்ன சமயம் ஆச்சு இங்க?
இந்த வந்து யாரும் தெரியாம ஆள் போட்டு போயாச்சு, அதனால வந்தேன்.
அந்த மூல
ம்.
ಕೂಡಲೇ ಗ್ರಾಮ ಪಂಚಾಯತಿ ಪಿಡಿಒ ಮಹೇಶ್ ಅವರಿಗೆ ಮಾಹಿತಿ ನೀಡಿದಾಗ ರಕ್ಷಣೆಗಾಗಿ ಮುಂದಾದ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ರವಿ ಕಕ್ಕೆ ಪದವುರವರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದ ಹರೀಶ್ ಇಂಜಾಡೆ ಆಗಮಿಸಿ ಬಳಿಕ ಜನರಹಿತ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಆತನನ್ನು ಸ್ನಾನ ಮಾಡಿಸಿ ಹೊಸ ಬಟ್ಟೆ ನೀಡಿ ತಿಂಡಿ ನೀಡಿದರು.
ನಮಗೆ ಪಂಚಾಯತಿಯಿಂದ ಒಂದು ಫೋನ್ ಬಂತು. ಇಲ್ಲಿ ಒಬ್ಬರು ಮಲಗಿದ್ದಾರೆ 5 ದಿನದಿಂದ, ಅಂದರೆ ಏನೂ ಇಲ್ಲ, ಟೋಟಲ್ ಆಗಿ ಬಟ್ಟೆ ಏನಿರಲಿಲ್ಲ, ಎಲ್ಲ ಗಲೀಜಲ್ಲಿ ಇಲ್ಲಿ ಮಾಡ್ಕೊಂಡಿದ್ರು. ಇದನ್ನೆಲ್ಲ ನಮ್ಮ ಸ್ಥಳೀಯ ಇವರು
ರಾಧಾಕೃಷ್ಣ.
ರಾಧಾಕೃಷ್ಣ ಅವರು, ಅವರ ತಂಡ, ವೀರೇಶ್ ಇವರೆಲ್ಲ ಸೇರಿಕೊಂಡು ಅವರನ್ನು ಈಗ ಸ್ನಾನ ಮಾಡಿ ಈ ರೀತಿ ಈಗ ನಿಲ್ಲಿಸಿದ್ದಾರೆ. ಇವರನ್ನು ನಾವು ಸೀದಾ ನಮ್ಮ ಕೂನಿಗಲ್ ಅಲ್ಲಿ ನಮ್ಮ ಸಾಧಾರಣ ಒಂದು 150ಕ್ಕಿಂತ ಹೆಚ್ಚ ಒಂದು ಅನಾಥವರನ್ನು ನೋಡುವಂಥ ಒಂದು ಯೋಗೀಶ್ವರ ಆಶ್ರಮಕ್ಕೆ ನಾವು ಕಳಿಸಿದ್ದೇವೆ ಇಲ್ಲಿಂದ. ಅವರು ಅದಕ್ಕೆ ನಮ್ಮ ಆ ಪಂಚಾಯತಿ ವತಿಯಿಂದ ಅದಕ್ಕೆ ಏನು ಗಾಡಿ ಚಾರ್ಜ್ ಉಂಟು ಅದನ್ನು ನಾವು ವ್ಯವಸ್ಥೆ ಮಾಡ್ತೇವೆ ಅಂತ ಈಗಾಗಲೇ ಪಂಚಾಯತಿ ಅವರು PDO ಅವರು ನನಗೆ ಫೋನ್ ಮಾಡಿ ಹೇಳಿದರು. ಹಾಗೆ ಇವತ್ತು ಈಗ ಸ್ನಾನ ಎಲ್ಲ ಮಾಡಿಸಿ ನಮ್ಮ ಶಿವಣ್ಣ ಅವರು ಬಟ್ಟೆಯನ್ನು ಕೊಟ್ಟು, ಹಾಗೂ ಇಲ್ಲಿ ಯಾವುದೇ ಒಂದು ವಿಷಯ ಇದ್ರೂ ಶಿವಣ್ಣನ ಒಂದು ಫೋನ್ ಮಾಡಿದ್ರೆ ಸಾಕು, ಬಂದು ಎಲ್ಲ ರೀತಿಯಲ್ಲಿ ಸಹಕಾರ ನೀಡುವಂತ ಶಿವಣ್ಣ ಪತ್ರಕರ್ತರು. ಇವರಿಗೆ ಸಹ ನಾನು ತುಂಬಾ ಇದು ಖುಷಿ ಪಡ್ತೇನೆ. ಯಾಕಂದ್ರೆ ತುಂಬಾ ಟೈಮಿಂದ ಯಾರೇ ಒಂದು ಅನಾಥ ಇದ್ರೆ ಬೇರೆ ಇಲ್ಲಿ ಯಾರೊಟ್ಟಿಗೆ ಹೇಳಿದ್ರೆ ಆಗುದಿಲ್ಲ. ಫಸ್ಟಿಗೆ ಬರುವಂತದ್ದು ಶಿವಣ್ಣ. ಹಾಗೆ ಈಗಾಗಲೇ ಇಲ್ಲಿ ರಾಧಣ್ಣ ಇವರೆಲ್ಲ ಸೇರಿಕೊಂಡು ಅವರನ್ನು ಈಗ ನಾವು ಕುಣಿಗಲ್ಲಿಗೆ ಕಳಿಸ್ತೇವೆ. ಅಲ್ಲಿ ಯೋಗೀಶ್ ಅವರವರು ನಿಜವಾಗಲೂ ಅವರಿಗೆ ಯಾರಾದರೂ ಸಹಕಾರ ನೀಡುವುದಿದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಡಬೇಕು. ಯಾಕಂದ್ರೆ ಇಂಥ ಒಂದು ಬಡ ಕುಟುಂಬ, ಯಾರು ಅನಾಥ, ಯಾರು ಇಲ್ಲದಂತ ಒಂದು ಫ್ಯಾಮಿಲಿಯನ್ನು ನೋಡ್ಕೊಂಡಿರೋದೇ ಒಂದು ಯೋಗೀಶ್ ಅವರು. ಅವರು ಇವತ್ತು ನಮ್ಮ ಪುತ್ತೂರಿಗೆ ಸಹ ಇವತ್ತು ಒಂದು ದೊಡ್ಡ ಬಂಗಾರ ಇದು ಚಿನ್ನದ ಒಂದು ಕಟ್ಟಡವನ್ನು ಬಿಲ್ಡಿಂಗ್ ಉದ್ಘಾಟನೆ ಮಾಡಲಿಕ್ಕೆ ಸಹ ಬರ್ತಾ ಇದ್ದಾರೆ. ಹಾಗೆ ಅವ್ರಿಗೆ ನಾನೀಗ ಫೋನ್ ಮಾಡಿದೆ.
ನಂತರ ಆತನನ್ನು ವಿಚಾರಿಸಿದಾಗ ನಾನು ಕೊಯಿಮತ್ತೂರು ಎಂದು ಹೇಳಿದ. ಈ ವೇಳೆ ಪತ್ರಕರ್ತ ಶಿವು ಭಟ್ ಅವರು ಅಲ್ಲಿನ ಪೊಲೀಸರ ಸಹಾಯವಾಣಿಯನ್ನು ಸಂಪರ್ಕಿಸಿದ್ದರು. ಜೊತೆಗೆ ಅಲ್ಲಿನ ಎನ್ಜಿಒ ಸಂಸ್ಥೆಯ ಮಹೇಂದ್ರನ್ ಸಂಪರ್ಕಿಸಿದಾಗ ಅವರು ಹೇಳಿದ ವಿಳಾಸವನ್ನು ತಾಳಿ ಮಾಡಿದಾಗ ಕೊಯಿಮತ್ತೂರು ಗಾಂಧಿನಗರ್ ಪುರಂ ಎಂಬುದು ಸ್ಪಷ್ಟವಾಯಿತು. ಸಂಸ್ಥೆಯ ಮೂಲಕ ಕುಟುಂಬಸ್ಥರು ಪತ್ರಕರ್ತರನ್ನು ಸಂಪರ್ಕಿಸಿ ಯುವಕನ ತಾಯಿ ಸರಸ್ವತಿ ಅಳುತ್ತಲೇ ಮಾತನಾಡಿದರು. ಈ ವೇಳೆ ಬೆಂಗಳೂರು ಜನ ಸ್ನೇಹಿ ಸೇವಾ ಆಶ್ರಮಕ್ಕೆ ಕಳಿಸಿರುತ್ತೇವೆ ಎಂದು ಸ್ಪಷ್ಟಪಡಿಸಿದರು. ಅಲ್ಲಿಂದಲೇ ಕರೆದುಕೊಂಡು ಹೋಗುವಂತೆ ತಿಳಿಸಲಾಯಿತು. ಪಂಚಾಯತಿನಿಂದ ಒಪ್ಪಿಗೆ ಪತ್ರ ಪಡೆದು ಸೇವಾಶ್ರಮಕ್ಕೆ ಕಳಿಸಲಾಯಿತು.
ನಮಸ್ತೆ, ನನ್ನ ಹೆಸರು ಶಿವಭಟ್ ಅಂತ ಹೇಳಿ. ನಾನು ಸುಬ್ರಹ್ಮಣ್ಯದಲ್ಲಿ ಒಂದು ಮಾಧ್ಯಮದಲ್ಲಿ ಕರ್ತವ್ಯ ಮಾಡ್ತೇನೆ ಹಾಗೂ ದೇವಸ್ಥಾನದಲ್ಲಿ ಕೆಲವು ಪೂಜಾ ಕಾರ್ಯಗಳಲ್ಲಿ ಭಾಗವಹಿಸ್ತೇನೆ. ವಿಚಾರ ಏನು ಅಂತ ಹೇಳಿದರೆ, ನಿನ್ನೆ ಕಾಶಿಕಟ್ಟೆಯಲ್ಲಿ ಒಬ್ಬರು ಮಲಗಿಕೊಂಡು ಕಂಡರು. ಅಂದರೆ ಮಳೆ ಬರುವಾಗ ಮಲಗಿಕೊಂಡು ನಮಗೆ ಕಂಡು ಬಂದರು. ಅವರನ್ನು ನಾವು ರಕ್ಷಣೆ ಮಾಡುವಂಥ ನಮ್ಮಿಂದಾದಂಥ ಸಹಕಾರ, ನಾವೇನು ಅಂತ ದೊಡ್ಡ ಜನಗಳಲ್ಲ, ಆದರೂ ಸಹ ನಮ್ಮಿಂದಾದಂಥ ಸಹಕಾರವನ್ನು ಅವರಿಗೆ ಮಾಡಿದ್ದೇವೆ. ಅವರನ್ನು ಜನ ಸ್ನೇಹಿ ಆಶ್ರಮ ಬೆಂಗಳೂರಿನಲ್ಲಿದೆ, ಅಲ್ಲಿಗೆ ನಾವು ಅವರನ್ನು ಇಲ್ಲಿಯ ಗ್ರಾಮ ಪಂಚಾಯತಿನ ಪರ್ಮಿಷನ್, ಅದೇ ರೀತಿಯಾಗಿ ಪೊಲೀಸ್ ಸ್ಟೇಷನ್ ಪರ್ಮಿಷನ್ ಹಾಗೂ ದೇವಸ್ಥಾನದೆಲ್ಲ ಒಪ್ಪಿಗೆಯನ್ನು ಪತ್ರ ಪಡ್ಕೊಂಡು ಅವರಿಗೆ ಪತ್ರ ಮುಖೇನವಾಗಿ ಸಂಪರ್ಕ, ಅವರಿಗೆ ಮನವಿಯನ್ನು ನೀಡಿ ಅವರಿಗೆ ಅವರಿಂದ ಪತ್ರವನ್ನು, ಒಪ್ಪಿಗೆ ಪತ್ರವನ್ನು ಪಡೆದು ಅವರನ್ನು ಜನಶ್ರೀ ಆಶ್ರಮಕ್ಕೆ ಕಳಿಸುವಂಥ ಕೆಲಸವನ್ನು ಮಾಡ್ತಾರೆ. ಒಂದು ಉತ್ತಮ ಕೆಲಸವನ್ನು ಮಾಡ್ತಾರೆ. ಜನ ಸ್ನೇಹಿ ಆಶ್ರಮ ಅಂತ ಒಂದು ಆಶ್ರಮ ಸಮಾಜದಲ್ಲಿ ನಿರ್ಗತಿಕರಿಗೆ ಹಾಗೂ ಸಮಾಜದಲ್ಲಿ ಕಷ್ಟದಲ್ಲಿರುವಂತೆ ಮಾನಸಿಕವಾಗಿ ತುಂಬ ಕಷ್ಟದಲ್ಲಿರುವಂಥ ವ್ಯಕ್ತಿಗಳಿಗೆ ತುಂಬ ಸಹಕಾರವನ್ನು ಮಾಡ್ತಾರೆ. ಇಂಥ ಆಶ್ರಮವನ್ನು ನಡೆಸುವಂಥ ಅವರ ಹೆಸರು ಯೋಗೀಶ್.
ಯೋಗೀಶ್.
ಈ ಆಶ್ರಮನ ಜನಸ್ನೇಹಿ ಆಶ್ರಮವನ್ನು ನಡೆಸುವಂಥ ಯೋಗೀಶ್ ಅವರಿಗೆ ಆ ದೇವರು ಸುಬ್ರಹ್ಮಣ್ಯ ಸ್ವಾಮಿ ದೇವರು ಒಳ್ಳೆ ಆರೋಗ್ಯ ಕೊಟ್ಟು ದೀರ್ಘ ಆಯುಷ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೂ ಅವರ ಈ ಒಂದು ಸಮಾಜ ಸೇವೆ, ಈ ಒಂದು ಸಂಸ್ಥೆ ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಯಲಿ, ಒಂದು 10 ಜನಕ್ಕೆ ಉಪಯೋಗ ಆಗುವಂಥ ಸಂಸ್ಥೆಯಾಗಿ ಬೆಳೆಯಲಿ ಅಂತ ಹೇಳಿ ನಾವು ಆಶಿಸ್ತೇವೆ. ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಮೂಲಕ ಕೇಳಿಕೊಳ್ತೇವೆ.
ರಸ್ತೆ ಬದಿಯಲ್ಲಿ ಪತ್ತೆಯಾದ ಮತ್ತರ್ವ ಸತೀಶ್ ಎಂಬ ವ್ಯಕ್ತಿಯನ್ನು ಇದೇ ವಾಹನದಲ್ಲಿ ಆಶ್ರಮಕ್ಕೆ ಕಳಿಸಲಾಗಿದೆ ಎಂದು ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ರವಿ ಕಕ್ಕೆ ಪದವ ಅವರು ತಿಳಿಸಿದರು.
ನಿನ್ನೆ ಇಲ್ಲಿ ಸುಬ್ರಹ್ಮಣ್ಯಕ್ಕೆ ಬಂದಿದ್ದಂಥ ಒಂದು ವ್ಯಕ್ತಿ ಒದ್ದೆ ಹಾಕಿಕೊಂಡು ಗ್ರೌಂಡಲ್ಲಿದ್ದರು. ಅವರನ್ನು ಒಳಗೆ ಕರ್ಕೊಂಡು ಹೋಗಿ ಅವರು ಸಾಧಾರಣ ಒಂದು 4-5 ದಿನ ಒದ್ದಾಗ್ತಿದ್ರು. ಆದರೆ ಒಂದು ತಿಂಗಳಿನ ಮೇಲೆ ಆಯ್ತು ಇಲ್ಲಿ ಬಂದು. ಹಾಗೆ ಮತ್ತೊಬ್ಬರು ಒಂದು 3 ತಿಂಗಳಾಯಿತು ಇಲ್ಲಿ ಎಲ್ಲ ಅಲ್ಲಲ್ಲಿ ಅಡ್ಡಾಡಿಕೊಂಡು ಅಲ್ಲಲ್ಲಿ ಏನು ಒಟ್ರಾಸಿ ಗಲೀಜು ನೀರನ್ನೆಲ್ಲ ಕುಡಿತಾ ಇದ್ರು. ಇದನ್ನು ಕಂಡು ನಾವು ನಿನ್ನೆ ನಮಗೆ ಪಂಚಾಯತಿ PDO ಅವರು ಫೋನ್ ಮಾಡಿ ತಿಳಿಸಿರು, ರವಿಯನ್ನ ಹೀಗೆ ಒಂದು ವ್ಯವಸ್ಥೆ ಉಂಟು, ಅದಕ್ಕೊಂದು ವ್ಯವಸ್ಥೆ ಆಗ್ಬೇಕಂತೇಳಿ. ಆಗ ಪಂಚಾಯತಿಯಿಂದ ನಾವು ಅಲ್ಲಿ ಪಂಚಾಯತಿ ಒಂದು ಲೆಟರ್ ತಗೊಂಡು ಹಾಗೆ ಸುಬ್ರಹ್ಮಣ್ಯ ದೇವಸ್ಥಾನದ ಅದರ ದೇವಸ್ಥಾನದ ವತಿಯಿಂದ ಸಹ ಪರ್ಮಿಷನ್ ತಗೊಂಡು ಹರಿಸಿಂಜಡಿ ಅವರು AC ಅವರೊಟ್ಟಿಗೆ ಮಾತಾಡಿ, ದೇವಸ್ಥಾನದ ಸ್ಟಾಫ್ ಅವರೊಟ್ಟಿಗೆ ಮಾತಾಡಿ ಇಮಿಡಿಯೇಟ್ ಆಗಿ ದೇವಸ್ಥಾನದಿಂದ ನಮಗೊಂದು ನಿನ್ನೆ ಆಂಬುಲೆನ್ಸ್ ಜನಸ್ನೇಹಿ ಯೋಗೀಶ ಅವರನ್ನು ಅವರ ಆಶ್ರಮಕ್ಕೆ ನಾವು ಕಳಿಸಿದ್ದೇವೆ ನಿನ್ನೆ. ಇದಕ್ಕೆ ಕಾರಣ ನಮಗೆ ಪೊಲೀಸ್ ಸ್ಟೇಷನ್ ಸಹ ಒಂದು ಲೆಟರ್ ಬೇಕಂತ ಹೇಳಿದ್ರು, ಅಲ್ಲಿಂದ ಸಹ ಒಂದು ಲೆಟರ್ ತೆಗೆದು ಕಳಿಸಿದ್ದೇವೆ. ಯಾಕೆಂದ್ರೆ ಇಲ್ಲಿ ನಮಗೆ ಯಾವುದೇ ಒಂದು ಅನಾಥರಂದ್ರೆ ಯಾರು ಅನಾಥ ಆಶ್ರಮ ಮಾಡಬಾರ್ದು, ಆದ್ರೆ ಒಂದು ಇಂಥ ಎಲ್ಲ ಇಲ್ಲಿಗೆಲ್ಲ ತಂದು ಬಿಡುವ ಕಾರಣ ನಮಗೆ ಒಂದು ಇಲ್ಲಿ ಆಗ್ಬೇಕಂತ ಹೇಳಿ ನಾವು ತುಂಬಾ ದಿನದಿಂದ ಒದ್ದಾಡ್ತಾ ಇದ್ದೇವೆ. ಹಾಗೆ ತುಂಬಾ ಈ ಇಷ್ಟವರೆಗೂ ಸಾಧಾರಣ ಒಂದು 50-67 ಜನಕ್ಕಿಂತ ಮೇಲೆ ನಾವು ಕೆಲವು ಆಶ್ರಮಕ್ಕೆ ಕಳಿಸಿದ್ದೇವೆ. ಆದ್ರೆ ಇಷ್ಟು ಕಳಿಸಿದಲ್ಲಿ ಸಹ ನಮಗೆ ಒಳ್ಳೆ ಒಂದು ಒಳ್ಳೆ ವಿಶೇಷಕ್ಕೆ ಜನಸ್ನೇಹಿ ಆ ಬೆಂಗಳೂರಿಗೆ ನಾವು ಕಳಿಸಿದ್ದೇವೆ. ಅವರು ಬಹಳ ಒಂದು ನಮ್ಮನ್ನು ಅಲ್ಲಿಗೆ ಕಳಿಸಿದ ಕೂಡಲೇ ಬಹಳ ಒಳ್ಳೆ ಒಳ್ಳೆ ಅವರನ್ನು ನೋಡ್ಕೊಳ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಆದ ಕಾರಣ ನಮ್ಮ ಸುಬ್ರಹ್ಮಣ್ಯದಲ್ಲಿ ನಮ್ಮ ಶಿವಣ್ಣ ಇದ್ದರು ಪತ್ರಕರ್ತರು, ಅವರು ಸಹ ಅವರ ಒಬ್ಬ ವ್ಯಕ್ತಿಯನ್ನು ಅವರ ಊರಿಗೆ ಪಂಚಾಯತಿಗೆಲ್ಲ ಫೋನ್ ಮಾಡಿ ಅವರನ್ನು ಅವರ ತಾಯಿಯೆಲ್ಲ ಸಿಕ್ಕಿ ಅದಕ್ಕೆಲ್ಲ ಇವತ್ತು ನಾವು ಜನಸ್ನೇಹಿ ಯೋಗಿಸಲ್ಲಿ ಕರ್ಕೊಂಡು ಹೋಗ್ತೇವೆ, ಅಲ್ಲಿಂದ ನೀವು ಕರ್ಕೊಂಡು ಹೋಗಿ ಅಂತ ಹೇಳಿ ಪತ್ರಕರ್ತರವರು ಅದು ಸಹ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಮತ್ತೆ ಅವನಿಗೆ ಎಲ್ಲ ಅಂದ್ರೆ ಬಟ್ಟೆಯಲ್ಲಿ ಗಲೀಜು ಮಾಡುದು, ಇದನ್ನೆಲ್ಲ ನೋಡಿ ನಮ್ಮ ರಾಧಾಕೃಷ್ಣ ಅಂತ ಹೇಳಿ ಒಬ್ಬರಿದ್ದಾರೆ, ಅವರು ಅವರ ತಂಡ ಇಬ್ಬರು ಅವರನ್ನೆಲ್ಲ ಸ್ನಾನ ಎಲ್ಲ ಮಾಡಿಸಿ ಅವರನ್ನು ಗಾಡಿಗೆ ಹತ್ತಿಸಿ ಬಿಟ್ಟಿದ್ದರು. ಹತ್ತಿಸಿ ಸಾಧಾರಣ ನಿನ್ನೆ ಹೋಗಿ ಅವರು ಯೋಗೀಶ್ವರಲ್ಲಿಗೆ ಬಿಡ್ಲಿಕ್ಕೆ ಆಯಿತು ಅಂತ ಹೇಳಲಿಕ್ಕೆ.
ಯಾವ ఊరేనా?
లేదు.
ఏం లేదా? యా ఊరు మీది?
ఏ ఊరు కాదు.
యా ఊరు కాదా? అన్నం తిన్నారా? ఏమన్నం తిన్నారు?
ఖాళీ ఉన్నా.
ఆ?
ఖాళీ ఉన్నా.
ఏమి పేరు?
అటు ఉన్నా చోటు.
పేరేమి?
చోటు చోటు.
చోటునా? ఓ చోటు, ఆ చోటు ఈ చోటు సరే అయితే.
ఆ చోటు ఈ
పెండ్లయిందా మీకు? అయిందా? ఎన్ జన్మ బిడ్లు?
నందిపేట.
బిడ్లు బిడ్లు ఎక్కడ? ఊరు మీది?
బార్.
ఊరు ఊరు బార్ అంటే కన్నా బారా?
బార్ బార్. Out of
ಯಾವ ಬಾಯ್. ಸೀರಿಯಸ್ಲಿ ಇದು ಗುಡ್ ನ್ಯೂಸ್, ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ನೋಡ್ರಿ. ಇಂದ ನಮ್ಮ ಆಂಬುಲೆನ್ಸ್ ಡ್ರೈವರ್ ಸರ್, ತಮ್ಮ ಹೆಸರು?
ಅಶ್ವಥ್.
ಅಶ್ವಥ್.
ಮೋಹನ್.
ಅಶ್ವಥ್ ಅಣ್ಣ ಅವರು, ಮೋಹನ್ ಅವರು, ಮತ್ತೆ ಗುರು ಅವರು. ಸೊ ಎಷ್ಟು ಕಷ್ಟಪಟ್ಟು ಅಲ್ಲಿಂದ ಇಲ್ಲಿವರೆಗೂ ರೆಸ್ಕ್ಯೂ ಮಾಡಿ ಕರ್ಕೊಂಡು ಬಂದಿದ್ದಾರೆ ಒಂದು ಆಶ್ರಯ ಕೊಡಬೇಕು ಅನ್ನೋ ಕಾರಣಕ್ಕೆ. ಒಂದಂತೂ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಈ ವಿಡಿಯೋ ಶೇರ್ ಮಾಡೋದ್ರಿಂದ ಅವರ ಫ್ಯಾಮಿಲಿಯವ್ರಿಗೆ ಅವ್ರು ಎಲ್ಲಿದ್ದಾರೆ, ಅವ್ರು ಯಾರು, ಅವ್ರಿಗೆ ವಾರಸ್ದಾರ್ ಇದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ನಮ್ಗೆ ಮಾಹಿತಿ ಸಿಗುತ್ತೆ. ಸೊ ಈಗ ಆಲ್ರೆಡಿ ನೀವು ನೋಡ್ದಂಗೆ ಕುಕ್ಕೆ ಸುಬ್ರಹ್ಮಣ್ಯ ಪಂಚಾಯತಿಯಿಂದನೂ ಕೂಡ ಲೆಟರ್ ತಂದಿದ್ದಾರೆ, ಕುಕ್ಕೆ ಸುಬ್ರಹ್ಮಣ್ಯ ಪೊಲೀಸ್ ಸ್ಟೇಷನ್ ಇಂದ ಕೂಡ ಆ ಲೆಟರ್ನ ಕೊಟ್ಟು ಕಳ್ಸಿದ್ದಾರೆ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅಂದರೆ ನಾವು ತುಂಬ ನಿಮ್ಮ ಇದನ್ನೆಲ್ಲ ನೋಡ್ತಾ ಇರ್ತೇವೆ ಎಲ್ಲ.
ಹಾ ಹಾ ಹಾ
ತುಂಬ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀರಾ. ನಿಮಗೆ ಸುಬ್ರಹ್ಮಣ್ಯ ದೇವರೊಂದು ಆಯುರಾರೋಗ್ಯ ಹಾಗೆ ಇನ್ನೂ ಕೂಡ ಒಳ್ಳೇದಾಗುವ ಹಾಗೆ ಮಾಡಲಿ ಅಂತ
ಹಾ ಹಾ ಹಾಗೆ ರವಿ ಅಣ್ಣವ್ರ ಬಗ್ಗೆ
ದೇವರಲ್ಲಿ ಪ್ರಾರ್ಥಿಸಿ.
ಹಾಗೆ ರವಿಯಣ್ಣ ಅಂದರೆ ಸ್ವಲ್ಪ ಒಳ್ಳೆ, ನಮ್ಮ ಊರಲ್ಲೆಲ್ಲ ಒಳ್ಳೆ ಒಂದು ಸಮಾಜ ಸೇವಕರಾಗಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ
ತಾವೇನ್ ಹೇಳ್ತೀರಿ? ಹಾ ಹಾ
ನಮಗೆ ನೋಡ್ಬೇಕು ಕಷ್ಟಕ್ಕೆ.
ಸರ್, ಇವಾಗ ಉದಾಹರಣೆಗೆ ಎಷ್ಟೋ ಜನಕ್ಕೆ ಮೈಂಡಲ್ಲಿದೆ, ಏ ತುಂಬಾ ಈಸಿ ವರ್ಕ್ ಇದು, ಎಲ್ಲೋ ಇರ್ತಾರೆ ಕರ್ಕೊಂಡೋಗಿ ಸಾಕೊಳ್ಳೋದು ಅಷ್ಟೇ ಅಂತ.
ಹೌದು.
ಬಟ್ ನೀವಿಬ್ಬರನ್ನ ಅಲ್ಲಿಂದ ಕರ್ಕೊಂಡ್ ಬಂದಿವಿ, 400 ಕಿಲೋಮೀಟರ್ ಆಯ್ತು.
ಹೌದೌದು ಸರ್.
ಸೊ ಎಷ್ಟು ಕಷ್ಟ ಆಯ್ತು ತಮ್ಗೆ?
ನಮಗೆ ಅಂದರೆ ಅವರದ್ದು ಊಟದ ವಿಚಾರ ಮತ್ತೆ ಹೊರಗಡೆ ರೀಸಸ್ ವಿಚಾರ, ತುಂಬ ರೀಸಸ್ಗೆ ತುಂಬ ಹೆದರಿಕೆ ಆಗ್ತದೆ.
ಹ್ಮ್
ಯಾಕಂತ ಹೇಳಿದ್ರೆ ಅವರು ಎಲ್ಲಿ ಕರ್ಕೊಂಡು ಬರ್ತಾರೆ ಏನು ಅಂತ ಅವ್ರಿಗೆ ವಿಚಾರ ಗೊತ್ತಿರಲ್ಲ.
ಹ್ಮ್ ಹೌದು.
ಅವರಿಗೆ ತುಂಬ ಭಯದಿಂದ ಅವರು ಗಾಡಿನ ನಾವು ಹೊರಗಡೆ ಹೋಗ್ತೇವೆ ಅಂತ ಅವರು ಹೇಳಿದ್ರು.
ಇಳಿದು ಓಡೋಗ್ಬಿಡು. ಹ್ಮ್
ಮತ್ತೆ ಅಂತ ಹೇಳಿದ್ರೆ ಅವರು ಗಾಡಿಯಲ್ಲಿ ಮೊದಲ ಸಲ ಬಂದಾಗೆ ಆಗ್ತಾ ಇತ್ತು ಅವರಿಗೆ.
ಹಾ ಹಾ ಹಾ
ಯಾಕಂದ್ರೆ ತುಂಬ ದೂರ ಇತ್ತು, ಏನೋ ಗೂಡಲ್ಲಿ ಕರ್ಕೊಂಡು ಹೋಗ್ತೀವಿ, ನಮ್ಮನ್ನು ಏನು ಮಾಡ್ತಾರೆ ಅಂತ ತುಂಬ ಭಯ ಇತ್ತು ಅವರಿಗೆ.
ಹೌದೌದು
ಅದನ್ನ ರಿಸ್ಕ್ ನಾವು ಮಾಡ್ಬೇಕಿದ್ರೆ ಅವರಿಗೆ ಒಂದು ವಿಚಾರದಂದ್ರೆ ಅವರಿಗೆ ಭಾಷೆ ಬರಲ್ಲ, ತುಂಬಾ ಭಾಷೆ ಪ್ರಾಮುಖ್ಯತೆ ಇದೆ.
ಹೌದು ಹೌದು.
ಈಗ ಭಾಷೆ ಬಾರದಕ್ಕೆ ನಾವು ಅವರಿಗೆ ಹೇಗೆ ಹೇಳ್ಬೇಕು ಅಂತ ಅದೇ ನಮಗೆ ಸಕಲೇಶ್ಪುರದಲ್ಲಿ ನಮಗೆ ಸ್ವಲ್ಪ ಹಾಗೆ ಆಗಿದೆ.
ಅಕಸ್ಮಾತ್ ಇವ್ರು ಇಳಿದು ಓಡೋಗ್ಬಿಟ್ಟಿದ್ರೆ ಏನ್ ಮಾಡ್ತಿದ್ರಿ? ಯಾಕಂದ್ರೆ ಇದು ತುಂಬಾ ಇದು ಲೆಟರ್ ಇರೋದ್ರಿಂದ ನೀವು ಸೇಫ್ ಆಗಿ ಕರ್ಕೊಂಡು.
ಯಾಕಂದ್ರೆ ರೀಸರ್ಚ್ ಮಾಡುವಾಗ ಹೌದು, ಇಲ್ಲಂತ ಹೇಳಿದ್ರೆ ನಾವು ಇದರ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗ್ತದೆ.
ಹಾ
ಯಾಕಂತ ಹೇಳಿದ್ರೆ ಆ ಲೆಟರ್ ಈಗ ಎರಡು ಜನ ಅಂತ ನಾವು ಹೇಳಿದ್ದೇವೆ, ಮೆನ್ಷನ್ ಮಾಡಿ. ಒಬ್ರು ಈಗ ನಾವು ರಿಸರ್ಚ್ ಮಾಡುವಾಗ ಇನ್ನೊಬ್ಬರು ನೋಡಿಕೊಳ್ಳಿಕ್ಕೆ ತುಂಬಾ ಕಷ್ಟ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಒಂದು ಫಾರೆಸ್ಟ್ ಇದೆ, ಫಾರೆಸ್ಟ್ ಏರಿಯಾ, ಎಲ್ಲಿ ಓಡಾಡ್ತಾರೆ ಗೊತ್ತಾಗಲ್ಲ. ಮತ್ತೆ ಅವರು ತುಂಬಾ ಮೆಂಟಲಿ ತುಂಬಾ ಅವರು ವೀಕ್ಲಿ ಇದ್ದಾರೆ. ನಮಗೆ ಏನ್ ಮಾಡ್ತಾರೆ ಅಂತ ನಮಗೆ ಒಂದು ಭಯ ಇದೆ.
ಹ್ಮ್ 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 ಹ್ಮ್
ಯಾಕಂದ್ರೆ ನಮಗೆ ಅಷ್ಟು ಅವರನ್ನು ಮೇಂಟೈನ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಅವರು ಗೊತ್ತಿಲ್ಲ ಏನ್ ಮಾಡ್ತಾರೆ, ನಮಿಗೂ ಗೊತ್ತಾಗಲ್ಲ ಅವರು.
ಗೊತ್ತಿಲ್ಲ. ಓಕೆ, ಈಗ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಿಮ್ಮ ಆಶ್ರಮ ನೋಡ್ಬೇಕಂತ ಹೇಳಿದ್ರೆ ನಮಗೆ ಎರಡು ಪೇಷಂಟ್ ನೋಡ್ಬೇಕಿದ್ರೆ ನಮಗೆ ಇಷ್ಟು ಕಷ್ಟ ಅಂದ್ರೆ, ನೀವು ಇಷ್ಟು ಜನ ನೋಡ್ಬೇಕಿದ್ರೆ ನೀವು ಎಷ್ಟು ಕಷ್ಟಪಡ್ತೀರಿ ಈಗ ಹೇಳಲಿಕ್ಕೆ ಅಸಾಧ್ಯ ಅದೊಂದು. ಆದ ಕಾರಣ ನಿಮ್ಮ ದೇವರು ಚಿರಋಣಿ ಖಂಡಿತ.
Thank you, thank you sir, thank you.
ಮತ್ತೊಂದು ಹೇಳಿದ್ರೆ ನಮ್ಮ ದೇವಸ್ಥಾನ ವತಿಯಿಂದ ಉಚಿತವಾಗಿ ಆಂಬ್ಯುಲೆನ್ಸ್ ಇಲ್ಲಿಗೆ ಅವರು ಕೊಟ್ಟಿದ್ದಾರೆ.
ಹೌದು ಹೌದು, ಈಗ ಅದೇ ಗ್ರೇಟು.
ಅದು ವಿಶೇಷ ಧನ್ಯವಾದ ನಮ್ಮ ದೇವಸ್ಥಾನ ಆಡಳಿತ ಮಂಡಳಿಗೆ ಅವರಿಗೆ ಕೊಡಬೇಕು.
ನನ್ನ ಕಡೆಯಿಂದ ಕೂಡ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ತುಂಬಾ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ನನಗೇನ್ ಹೇಳ್ಬೇಕು, ಈ ಅಷ್ಟು ಒಂದು ದೊಡ್ಡ ಸಂಸ್ಥೆಯಿಂದ ಇಬ್ಬರು ಪ್ರಾಣನ ಉಳಿಸಿ ಅದು ನಮ್ಮ ಮೇಲೆ ನಂಬಿಕೆ ಇಟ್ಟು ಇಲ್ಲಿಗೆ ಕಳಿಸಿದ್ದಾರೆ ಅಂದ್ರೆ ನಾವು ನಿಜವಾಗ್ಲೂ ಚಿರಋಣಿ. ತುಂಬಾ ಖುಷಿ ಆಗುತ್ತೆ. ಲಾಸ್ಟ್ ಟೈಮ್ ಕೂಡ ಅಂದ್ರೆ ಒಂದ್ ಕೆಲವು ವರ್ಷಗಳ ಹಿಂದೆ ಕೂಡ ಅಲ್ಲಿಂದ ನಮ್ಗೆ ರೇಷನ್ ಕೂಡ ಕಳಿಸ್ಕೊಟ್ಟಿದ್ರು.
ಅದೇ
ಸೊ ನಾವು ಯಾವಾಗ್ಲೂ ಚಿರಋಣಿಯಾಗಿರ್ತೀವಿ. ಕುಕ್ಕೆ ಸುಬ್ರಹ್ಮಣ್ಯ ಆಡಳಿತ ಮಂಡಳಿಯ ಪ್ರತಿಯೊಬ್ಬರಿಗೂ ಕೂಡ ನಾನು ಇಲ್ಲಿಂದಾನೇ ಅವರ ಪಾದಗಳಿಗೆ ನಮಸ್ಕಾರ ತಿಳಿಸ್ತೀನಿ. Thank you so much sir.
ಸರಿ,
ತುಂಬಾ ಒಂದು ಅದ್ಭುತವಾದಂಥ ಕೆಲಸ ಮಾಡಿದಿರಿ. ನಮ್ಮ ಕೈಲಾದಷ್ಟು ನಾವು ನೋಡ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಅವ್ರ ಕಡೆಯವ್ರು ಯಾರಾದ್ರೂ ಬಂದ್ರೆ ಖಂಡಿತವಾಗ್ಲೂ ಅವ್ರನ್ನ ನಾವು ತಲುಪಿಸೋ ಪ್ರಯತ್ನ ಕೂಡ ನಾವು ಮಾಡ್ತೀವಿ. ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಕುಕ್ಕೆ ಸುಬ್ರಹ್ಮಣ್ಯದಿಂದ ಇವಾಗ ಮೋಹನ್ ಅಣ್ಣವರು, ಅಶ್ವಥ್ ಅವರು ಮತ್ತೆ ಗುರು ಅವರು ಬಂದಿದ್ದಾರೆ. ಸೊ ಇವ್ರನ್ನ ಇಬ್ಬರನ್ನ ಸೇಫ್ ಆಗಿ ರೆಸ್ಕ್ಯೂ ಮಾಡ್ಕೊಂಡು ಇಲ್ಲಿ ಕರ್ಕೊಂಡು ಬಂದಿರೋದಕ್ಕೆ ನಮ್ಮ ಕಡೆಯಿಂದ ಅವ್ರಿಗೆ ಒಂದು ಸಣ್ಣ ಗೌರವವನ್ನ ಸಲ್ಲಿಸ್ತಾ ಇದೀವಿ. ಸೊ ಬಹಳ ಸಂತೋಷ ಆಯ್ತಣ್ಣ. ಎಲ್ಲರೂ ನಿಮ್ಮಂಗೆ ಒಂದ್ ಮನ್ಸ್ ಮಾಡಿ ಅಷ್ಟಷ್ಟು ದೂರದಿಂದ ಅನಾಥವಾಗಿ ಬಿದ್ದಿರುವಂತವ್ರನ್ನ ಕರ್ಕೊಂಡ್ ಬಂದ್ರೆ ಎಷ್ಟು ಆಶ್ರಯ ಸಿಗತ್ತೆ. ಒಳ್ಳೇದಾಗ್ಲಿ. ಸೊ 100 ವರ್ಷ ಚೆನ್ನಾಗಿರಿ ಸರ್.
ಆಯ್ತು. ನೀವು ಅಷ್ಟೇ ಸರ್, ನಿಮಗೆ ನಮಗಿಂತ ನೀವು ತುಂಬಾ ಸೇವೆ ಮಾಡ್ತಿದ್ದೀರಾ,
ಹಾಗೇನು
ನಿಮಗೆ ತುಂಬ ಆರೋಗ್ಯ ಐಶ್ವರ್ಯ ಕೊಡಲಿ
ಅದಕ್ಕೆ
ಹಾಗೆ ನನ್ನ ಕಡೆಯಿಂದ ರವಿ ಅಣ್ಣನ್ಗೂ ಮತ್ತೆ ಪಂಚಾಯಿತಿ ಅಧ್ಯಕ್ಷರು ಯಾರಿದಾರೋ ಅವರೆಲ್ಲ ಯಾರೆಲ್ಲ ಸಹಾಯ ಮಾಡಿದಾರೋ ಅವರೆಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು ಸರ್.
ಸುಬ್ರಹ್ಮಣ್ಯ ದೇವರು ಆಯುಷ್ಯ
ಹಾಕೊಂಬಿಡಿ ಸರ್. ಒಳ್ಳೇದಾಗ್ಲಿ ಸರ್, ಒಳ್ಳೇದಾಗ್ಲಿ. ಹಾಕೊಳ್ಳಿ ಸರ್, ಒಳ್ಳೇದಾಗ್ಲಿ ಸರ್. ಇದು ನೀವು ಮಾಡಿದಂಥ ಸೇವೆಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ಗೌರವ. ಒಳ್ಳೇದಾಗ್ಲಿ ಸರ್ ನಿಮ್ಮೆಲ್ರಿಗೂ.
ಆಯ್ತು. ನೀವು ನಿಮ್ಮಂಥವರಿಗೆ ಇನ್ನೂ ಸಹ ಜನಗಳದ್ದು ಬೆಂಬಲ ಸಿಗಬೇಕು. ಹಾಗೆ
ಹೆಚ್ಚು ಆರೋಗ್ಯ ಹೊಂದಿಕೊಳ್ಳಿ.
ಹೆಚ್ಚು ಮಾತಾಡ್ಲಿಕ್ಕೆ ನನಗೆ ಗೊತ್ತಾಗ್ತಿಲ್ಲ ನಿಮ್ಮ ಇಲ್ಲಿಯ ಒಂದು ಪರಿಸ್ಥಿತಿ ನೋಡಿಬಿಟ್ಟು. ಅಂದ್ರೆ ಈ ಸೇವೆಯನ್ನು ಮಾಡಬೇಕಾದ್ರೆ ಒಂಥರ ಹೇಗೆ ಇರಬೇಕು ಅಂತಾನೆ ಯೋಚನೆ ಬರ್ತಾ ಇಲ್ಲ ನನಗೆ. ಅದರಲ್ಲಿ ನಿಮ್ಮಂಥವ್ರು ಮಾಡ್ತಾ ಇರೋದಂದ್ರೆ ಒಂದು
ಹಾಗೆ ಈಗ ಆಲ್ರೆಡಿ ಅನ್ಕೊಂತಾರೆ ಇವಾಗ ಎಷ್ಟೇನಪ್ಪ ಅಂತ. ಬಟ್ ಆಶ್ರಮದಲ್ಲಿ ನಿಜ ನೀವು ನೋಡಿದಾಗ ಎಲ್ಲಾದ್ರೂ ಜಾಗ ಇದೆಯಾ?
ಅದೇ ಅದೇ ಇಲ್ಲ ಸರ್, ಎಲ್ಲ ಫುಲ್ ಇದೆ.
ಇಲ್ಲ ಸರ್.
ಹೌದು ಹಾಗೆ.
ತೊಳಿ ಸರ್, ತೊಳಿ ಸರ್. ಒಳ್ಳೇದಾಗ್ಲಿ ಸರ್.
ಸುಬ್ರಹ್ಮಣ್ಯ ಪೊಲೀಸ್ ಠಾಣೆ ಅಧಿಕಾರಿ ಕಾರ್ತಿಕ್, ಗ್ರಾಮ ಪಂಚಾಯಿತಿ ಪಿಡಿಒ ಮಹೇಶ್, ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ ರಾಧಾಕೃಷ್ಣ ಮತ್ತು ವೀರೇಶ್ ದೇವಿಪ್ರಸಾದ್ ಇವರೆಲ್ಲರೂ ಸಹಕರಿಸಿದರು. ವರದಿ ಮಣಿಕಂಠ, ಕುಕ್ಕೆ ಸುಬ್ರಹ್ಮಣ್ಯ.